ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to Akshata Kannada vlog. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ. Thank you so much. ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಾವು ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಹೇಳಬಾರ್ದಂತಹ ಮಾತುಗಳು, ಇದರ ಬಗ್ಗೆ ಇವತ್ತಿನ ವಿಡಿಯೋ. ನಮ್ಮ ಸಮಾಜದಲ್ಲಿ ಎಲ್ಲರಿಗೂ ಗಂಡು ಮಕ್ಕಳು ಬೇಕು. ನಿಮ್ಮ ಮನೆಯಲ್ಲಿ ಆ ಪದ್ಧತಿ ಇದೆಯೋ ಇಲ್ವೋ, ಬಟ್ ಸಮಾಜದಲ್ಲಿ ನೈಂಟಿ ಟು ನೈಂಟಿ ಫೈವ್ ಪರ್ಸೆಂಟಷ್ಟು ಜನ ಗಂಡು ಮಕ್ಕಳನ್ನೇ ಅಪೇಕ್ಷೆ ಪಡ್ತಾರೆ. ನಮ್ಮ ಮನೆಯಲ್ಲಿ ಈ ಥರ ಮಾಡಲ್ಲ ಅಂತ ಕೋಪ ಮಾಡ್ಕೋಬೇಡಿ. ಆಗಲೇ ಹೇಳಿರೋ ಥರ ಸಮಾಜದಲ್ಲಿ ninety to ninety five percent ಜನಕ್ಕೆ ಗಂಡು ಮಕ್ಕಳನ್ನೇ ಅಪೇಕ್ಷೆ ಪಡ್ತಾರೆ ಹಾಗೂ ಎಲ್ಲರಿಗೂ ಗಂಡು ಮಕ್ಕಳೇ ಬೇಕು. ನಾವು ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಅಥವಾ ಹೆಣ್ಣು ಮಕ್ಕಳ ಮುಂದೆ ಹೇಳಬಾರದಂತಹ ಮಾತುಗಳು ಅಂತ ಅಂದರೆ, ಮೊದಲನೇದಾಗಿ ಮನೆಯಲ್ಲಿ ಲುಕ್ಗೆ ನೀವು ಯಾವಾಗ ಇಂಪಾರ್ಟೆನ್ಸ್ ಕೊಡೋದನ್ನು ನಿಲ್ಲಿಸ್ತೀವೋ ಆವತ್ತೇ ಮಕ್ಕಳು ಬೇರೆ ರೀತಿ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ಹೆಣ್ಣು ಮಕ್ಕಳು ಅಸುರಕ್ಷಿತ. Let's empower our girls. ಮಕ್ಕಳಿಗೆ ಅಂದಕ್ಕೆ ಇಂಪಾರ್ಟೆನ್ಸ್ನ ಕೊಡಬಾರ್ದು. ಎಲ್ಲರಿಗೂ ಬಿಳಿ ಮಕ್ಕಳೇ ಬೇಕು. ಬಿಳಿ ಮಕ್ಕಳನ್ನು ನೋಡಿದ ತಕ್ಷಣ ನಾವು ಹೇಳ್ತೇವೆ, ವಾವ್ ನೀನೆಷ್ಟು ಬೆಳ್ಳಗಿದ್ಯಾ ಅಂತ. ಇವನ್ ನಾನು ಕೂಡ ನನ್ನ ಮಗ ಹುಟ್ಟಿದಾಗ ಎಷ್ಟು ಬೆಳ್ಳಗಿದ್ದ, ಆಮೇಲೆ ಫೋರ್ ಟು ಫೈವ್ ಡೇಸಲ್ಲಿ ಅವನು ಕಪ್ಪಗಾಗಿ ಹೋಗ್ಬಿಟ್ಟಿದ್ದ. ಅದರಿಂದ ಕೆಲವೊಬ್ರಿಗೆ ಖುಷಿ ಕೂಡ ಆಗಿತ್ತು, ನೋಡು ಕರ್ಗಾದ, ಪ್ರೆಗ್ನೆನ್ಸಿಯಲ್ಲಿ ಮಗು ಬ್ಲ್ಯಾಕ್ ಆಗುತ್ತೆ ಅಂತ ಏನೂ ತಿಂತಾ ಇರಲಿಲ್ಲ, ಇವಾಗ ಹೇಗೆ ಅಂತ ನಕ್ಕಿದ್ದು ಉಂಟು. ಜನ ಈ ರೀತಿ ಮಾತಾಡೋದ್ರಿಂದ, ಅಂದರೆ ಜನ ಈ ರೀತಿ ಮಾತಾಡ್ಕೊಳ್ಳೋದ್ರಿಂದನೇ ತಾಯಂದಿರು ಮಗು ಹೊಟ್ಟೆಯಲ್ಲಿರುವಾಗಲೇ ಅಯ್ಯೋ ನನ್ನ ಮಕ್ಕಳು ಬೆಳ್ಳಗಿರ್ಲಪ್ಪ, ನನ್ನ ಮಗು ಬೆಳ್ಳಗಿರ್ಲಪ್ಪ ಅಂತ ಆಸೆ ಪಡೋದು ಸಹಜನೇ ಆಗೋಗಿದೆ. ಸೊ ನಾವು ಮಕ್ಕಳ ಮುಂದೆ ಅಂದಕ್ಕೆ ಹಾ ಇಂಪಾರ್ಟೆನ್ಸ್ನ ಕೊಡೋದನ್ನು ಮೊದಲು ನಿಲ್ಲಿಸಬೇಕು. ಅಯ್ಯೋ ನಾನು ಟ್ಯಾನ್ ಆಗಿದ್ದೀನಿ, ಗ್ಲೋನೇ ಇಲ್ಲ, ದಪ್ಪ ಆಗಿದ್ದೀನಿ, ಈ ಬಟ್ಟೆ ಫಿಟ್ ಆಗ್ತಾ ಇಲ್ಲ, ನಾನು ಚೆನ್ನಾಗೇ ಕಾಣಿಸ್ತಾ ಇಲ್ಲ, ಅದು ಇದು ಅಂತ ದಯವಿಟ್ಟು ಮಕ್ಕಳ ಎದುರು ಮಾತಾಡೋದನ್ನು ಬಿಟ್ಬಿಡಿ. ಇದರಿಂದ ಏನಾಗುತ್ತೆ ಅಂತ ಅಂದರೆ ಅವುಗಳಿಗೂ ಕೂಡ, ಹೆಣ್ಮಕ್ಳಿಗೂ ಕೂಡ ಅಯ್ಯೋ ಹೌದು ಇದು ಹೀಗೆ ಅಂತ ಅಂದ್ಕೊತಾರೆ. ಮೇಕಪ್ ವಿಷಯದಲ್ಲೂ ಅಷ್ಟೇ, ಈ ಮಾರ್ಕ್ಸ್ನ ಮುಚ್ಚೋಕೆ ಅಂತಲೇ ಇದನ್ನು ಅಪ್ಲೈ ಮಾಡ್ತಾ ಇದ್ದೀನಿ, ಐಲೈನರ್ ಹಚ್ಚಿದರೆ ನನ್ನ ಲುಕ್ ಚೇಂಜ್ ಆಗುತ್ತೆ, ಈ ಥರ ನೆಗೆಟಿವಿಟಿನ ಮಕ್ಕಳಿಗೆ ಕೊಡಬೇಡಿ. ಆಗ ಮಕ್ಕಳಿಗೂ ಮೈಂಡಲ್ಲಿ ಅಗೇನ್ ಓ ನಾನು ಸಣ್ಣಗೆ ಇರಬೇಕಾ, ನಾನು ಕೂಡ ಈ ಥರ ಬಟ್ಟೆ ಹಾಕ್ಕೊಳ್ಬೇಕಾ ಅನ್ನೋದು ಅವರ ಮೈಂಡಲ್ಲಿ ಬರುತ್ತೆ. ನೀನು ಹೆಣ್ಮಗು ಅಮ್ಮ ಅನ್ನೋದನ್ನು ಮೊದಲು ನಿಲ್ಲಿಸಿ. ನೀನು ಹೆಣ್ಣು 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 ಅನ್ನೋದನ್ನು ಆ ಮಗುವಿಗೆ ಬಹಳ ಮನವರಿಕೆ ಮಾಡಿಕೊಡ್ತಾ ಇರ್ತೀರಿ, ಅದನ್ನು ನಿಲ್ಲಿಸಿ.
ಅವ್ರು ಎಲ್ಲೋ ಆಚೆ ಫ್ರೆಂಡ್ಸ್ ಒಟ್ಟಿಗೆ ಆಟ ಆಡ್ಕೊಳ್ಳುವಾಗ ಅವರಲ್ಲಿನೇ ಏನೋ ಒಂದು ಹುಡುಗರ ಜೊತೆ ಏನೋ ಒಂದು ಕಿತ್ತಾಟ ಆದಾಗ ನೀವು ನಿಮ್ಮ ಮಗಳಿಗೆ ಅಯ್ಯೋ ಇರಲಿ ಬಿಡು, ಬಿ ನೈಸ್, ನೀನು ಸುಮ್ಮನಿರು, ನೀನು ಗಂಡು ಬೀರಿ ಥರ ಜಗಳ ಮಾಡೋಕೆ ಹೋಗ್ಬೇಡ, ನೀನು ಹೆಣ್ಣು, ಈ ಥರ ಮಾತನ್ನು ಹೇಳೋದು ತಪ್ಪು. ಇದರಿಂದ ಆ ಮಗುವಿಗೂ ಕೂಡ ಅಯ್ಯೋ ನಾನು ಬಾಯ್ ಬೇಬಿ ಆಗಬೇಕಿತ್ತು, ನಾನು ಗಂಡು ಹುಡುಗ ಆಗಿ ಹುಟ್ಟಬೇಕಿತ್ತು ಅಂತ ಅನ್ನೋಕೆ ಶುರು ಆಗಬಾರ್ದು. ಅದಕ್ಕೆ ನಾನು ಹೊಣೆ, ಅದಕ್ಕೆ ನೀವು ಹೊಣೆ ಆಗಬಾರ್ದು. ಅದರ ಬದಲಾಗಿ ಯಾವುದು ತಪ್ಪು ಯಾವುದು ಸರಿ ಅಂತ ಹೇಳ್ಕೊಡೋಣ ಅಲ್ವಾ? ಸಾಫ್ಟ್ ಆ್ಯಂಡ್ ಜೆಂಟಲ್ ಮಾಡೋದಲ್ಲ. ಫಿಸಿಕಲ್ ಟಚ್ ಬಗ್ಗೆ ಹೇಳಿಕೊಡೋಣ, good touch and bad touch ಬಗ್ಗೆ ಹೇಳಿಕೊಡೋಣ. ಇದರ ಬದಲು ಆ ಬಟ್ಟೆ ಹಾಕಬೇಡ, ಈ ಬಟ್ಟೆ ಹಾಕಬೇಡ, ಪ್ಯಾಂಟ್ ಯಾಕೆ ಹಾಕಿದ್ಯಾ, ಅಗೇನ್ ನೀನು ಹೆಣ್ಮಗು, ನೀನು ಈ ಥರ ಬಟ್ಟೆ ಹಾಕೋಬೇಕು ಅಂತ ಹೇಳೋದನ್ನು ಸ್ಟಾಪ್ ಮಾಡಿ. ಅದರ ಬದಲು ಯಾವ ಒಕೇಶನ್ನಲ್ಲಿ ಯಾವ ಸಿಚುವೇಶನ್ನಲ್ಲಿ ಏನು ಹಾಕೋಬೇಕು ಅಂತ ತಿಳಿಸಿಕೊಡೋಣ ಅಲ್ವಾ? ಕಾಲಚಕ್ರ ಬದಲಾದ ಹಾಗೆ ಅವರೂ ಕೂಡ ಹೊಸ ಹೊಸದಾಗಿ ಟ್ರೈ ಮಾಡಲಿ ಬಿಡಿ. ಅವರ ಲಿಮಿಟೇಷನ್ ಅವರಿಗೆ ಗೊತ್ತಿದ್ರೆ ಸಾಕು ಬಿಡಿ. ಟಾಯ್ಸಲ್ಲೂ ಅಷ್ಟೆ, ಕಲರ್ಸಲ್ಲೂ ಅಷ್ಟೆ. ನೀನು ಬಾಬಿ ತಗೋ ಮಗಳೇ, ನೀನು ಕಾರ್ ತಗೋ ಮಗನೇ ಅಂತ ಹೇಳಿ ಅವರನ್ನು ವೀಕ್ ಮಾಡಬೇಡಿ. ಅವಳು ಕಾರ್ ತಗೊಳ್ಳಿ ಬಿಡಿ. ಮಗನೇ ನೀನು ರೆಡ್ ಕಲರ್ ಟೀ ಶರ್ಟಲ್ಲಿ ಸೂಪರಾಗಿ ಕಾಣಿಸ್ತೀಯ, ಮಗಳೇ ನೀನು ಪಿಂಕ್ ಡ್ರೆಸ್ ಹಾಕೋ ಮಗಳೇ, ಯಾಕೆ ಇವೆಲ್ಲ ರೂಲ್ಸ್ ಇದೆಯಾ ಏನಾದರೂ, ಇದೇ ಥರ ಬಟ್ಟೆ ಹಾಕಬೇಕು, ಈ ಕಲರ್ ಬಟ್ಟೆ ಹಾಕಬೇಕು ಅಂತ ಅಂದ್ಬಿಟ್ಟು. ಈ ಥರ ಸಣ್ಣ ಪುಟ್ಟ ವಿಷಯಗಳಲ್ಲಿ ನೀವು ಹುಷಾರಾಗಿ ಡೀಲ್ ಮಾಡಿಲ್ಲ ಅಂತ ಅಂದರೆ ನಿಮ್ಮ ಮಗಳಿಗೆ ತುಂಬಾ ನೋವಾಗುತ್ತೆ. ನನ್ನಲ್ಲಿ ಏನೋ ತಪ್ಪಿದೆ ಅನ್ನೋ ಭಾವನೆ ಶುರುವಾಗುತ್ತೆ. ತನ್ನಲ್ಲೇ ಕೊರತೆ ಇದೆ ಅಂತ ಅವರು ಕುಗ್ತಾರೆ. Let's empower our girl children, okay? ಈ ಮಕ್ಕಳಿಂದ ಏನಾದರೂ ಫಂಕ್ಷನ್ಗೆ ಕರೆದಿರ್ತಾರೆ ಅಲ್ವಾ? ಈ ಮಕ್ಕಳಿಂದ ಏನಾದರೂ ಫಂಕ್ಷನ್ಗೆ ನಿಮಗೆ ಇನ್ವೈಟ್ ಮಾಡಿದರೆ ಗಿಫ್ಟ್ ಪರ್ಚೇಸ್ ಮಾಡು, ಇವಾಗ ಗಿಫ್ಟ್ ಪರ್ಚೇಸ್ ಮಾಡೋಕೆ ಹೋಗ್ತೀವಲ್ಲ, ಅಲ್ಲಿ ಬಾಯ್ ಸೆಕ್ಷನ್ ಗರ್ಲ್ಸ್ ಸೆಕ್ಷನ್ ಅಂತ ಹುಡ್ಕೊಂಡು ಹೋಗಬೇಡಿ, ಓಕೆನಾ? ಫಜಲ್ ಸೆಕ್ಷನ್ ಹೋಗಿ ಅಲ್ಲಿಂದ ಮಗುವಿಗೆ ಯಾವುದು ಉಪಯೋಗಕ್ಕೆ ಬರುತ್ತೋ ಅದನ್ನು ಗಿಫ್ಟ್ ಮಾಡಿ. ಶುರು ಇಲ್ಲಿಂದನೇ ಮಾಡಿ ಅಲ್ವಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಕಿಚನ್ ಥಿಂಗ್ಸ್. ಹೆಣ್ಮಕ್ಳೇ ಅಡುಗೆ ಕಲಿಬೇಕು ಅನ್ನೋದು ರಿಸ್ಟ್ರಿಕ್ಟ್. ಎಲ್ಲರಿಗೂ ಜೀವನಕ್ಕೆ ಬೇಸಿಕ್ಕಾಗಿ ಅಡುಗೆ ಗೊತ್ತಿರಲೇಬೇಕು. ಇಲ್ಲ ಅಂದರೆ ಇದರಿಂದ ಮನೆಯಿಂದ ಹೊರಗಡೆ ಕೆಲಸಕ್ಕೆ ಅಂತ ಹೋದ ಗಂಡು ಮಕ್ಕಳು ಆಫೀಸ್ ಕೆಲಸ ಮುಗಿಸಿ ಮನೆಗೆ ಬಂದರೆ ಬೇಸಿಕ್ಕಾಗಿ ಕುಕ್ ಮಾಡ್ಕೊಳ್ಳೋಕ್ಕೂ ಬರಲ್ಲ. ಆಗ ಅವನು ಆಚೆ ತಿಂದು ಹೊಟ್ಟೆ ಹಾಳು ಮಾಡ್ಕೊತಾನೆ. ಇಲ್ಲ ಅಂದರೆ ಅವನಿಗೆ ಮದುವೆ ಮಾಡೋದು ಯಾಕೆ, ಹೆಂಡತಿಯಾಗಿ ಬಂದವಳು ಅಡುಗೆ ಮಾಡಿ ಹಾಕ್ತಾಳೆ ಅಂತ. ಈ ಪದ್ಧತಿನ ಮೊದಲು ನಿಲ್ಲಿಸಬೇಕು. ಏನಪ್ಪ ಅಂತಂದರೆ ಅವರ ಕರಿಯರ್ ಆಪ್ಷನ್ಸ್ನ ನೀವೇ ಕೊಡಬೇಡಿ. ಮಗಳು ಟೀಚರ್ ಆಗಬೇಕು, ಮಗ ಪೊಲೀಸ್ ಆಗು ಅಂತ ಹೇಳೋದಲ್ಲ.
ಅವರಿಗೆ ಯಾವುದರಲ್ಲಿ ಇಂಟ್ರೆಸ್ಟ್ ಇದೆ ಅದನ್ನೇ ಮಾಡಲಿ ಬಿಡಿ. ಯಾವ ಜಾಬು ಸುಲಭ ಅಲ್ಲ, ಯಾವ ಜಾಬು ಸಣ್ಣದು ಅಲ್ಲ, ದೊಡ್ಡದು ಅಲ್ಲ. ಇನ್ನು last but not the least, ಓಕೆನಾ, ಈ ನಮ್ಮ ಹೆಣ್ಮಕ್ಳನ್ನು ಮದುವೆಗಂತಲೇ ಚಿಕ್ಕವರಿಂದ ರೆಡಿ ಮಾಡಬೇಡಿ. ಇದು ನಮ್ಮ ದೊಡ್ಡ ತಪ್ಪು. ಹುಟ್ಟಿನಿಂದನೂ ನೀನು ಬೇರೆ ಮನೆಗೆ ಹೋಗುವಳು, ಹಾಗಿರು ಹೀಗಿರು ಅಂತ ಚುಚ್ಚಿ ಮಾತಾಡೋದಲ್ಲ. ಮತ್ತು ಈ ನಮ್ಮ ಹೆಣ್ಣು ಮಕ್ಕಳಿಗೆ ಏನಾಗಿದೆ, ಮದುವೆ ಆದ ಮೇಲೆ ಹುಟ್ಟಿ ಬೆಳೆದ ಮನೆ ತವರು ಮನೆ ಅಥವಾ ಅಪ್ಪನ ಮನೆ ಅಮ್ಮನ ಮನೆ ಆಗಿಬಿಟ್ಟಿದೆ. ಸೇರ್ವದ್ದು ಕಾಲಿಟ್ಟ ಮನೆ ಗಂಡನ ಮನೆ. ಹಾಗಾದರೆ ನಮ್ಮ ಮನೆ ಯಾವುದು ಗುರು? ನಮ್ಮ ಮನೆಯ ಮುದ್ದಾದ ಭಾಗ್ಯಲಕ್ಷ್ಮಿಗಳಿಗೆ ರೆಕ್ಕೆ ಪುಕ್ಕ ಕಟ್ ಮಾಡಿ ಬೆಳೆಸಬೇಡಿ. ಪ್ರಪಂಚದಲ್ಲಿ ಬದಲಾವಣೆ ಹೆಚ್ಚಾಗಿದೆ, ನಾವು ಕೂಡ ಅದಕ್ಕೆ ತಕ್ಕ ಹಾಗೆ ಬದಲಾಗಬೇಕು ಹಾಗೂ ಅವ್ರುಗಳಿಗೂ ಬದಲಾಗಕ್ಕೆ ನಾವು ಅವಕಾಶನ ಕೊಡಬೇಕು. ಹೆಣ್ಣು ಉಳಿಸಿ ಹೆಣ್ಣು ಬೆಳೆಸಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವೀಡಿಯೋಸ್ನ ನೋಡಿ, ಬೆಲ್ಲೈಕನ್ನ ಒತ್ತಿ. ಅದರಿಂದ ನಾನು ಅಪ್ಲೋಡ್ ಮಾಡಿರೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನೋಟಿಫಿಕೇಷನ್ ನಿಮಗೆ ತಲುಪುತ್ತೆ. ಹಾಗೂ ಈ ಥರ ಮೋರ್ ಇನ್ಫಾರ್ಮೇಟಿವ್ ವೀಡಿಯೋನ ಅಪ್ಲೋಡ್ ಮಾಡಿದಾಗೆಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you so much ಎಲ್ಲರಿಗೂ. ನಮಸ್ಕಾರ.